ಒನ್ ಸೈಡ್ ಲವ್ ಅನ್ನೋದು ಅದು ಎಷ್ಟೋ ಜನರ ಜೀವನದಲ್ಲಿ ಹಾಗೆ ಆಗತ್ತೆ. ಪ್ರೀತಿ ಮಾಡಿದವರೆಲ್ಲ ನಮ್ಮ ಪ್ರೀತಿನ ಒಪ್ಕೋಬೇಕು ಅಂತೇನಿಲ್ಲ. ಹಾಗಾಗಿ ಕೆಲವೊಬ್ರು ಅವ್ರ ಪ್ರೀತಿನ ತಮ್ಮ ಮನ್ಸಲ್ಲೇ ಬಚ್ಚಿಟ್ಕೊಂಡು ತಾವು ಪ್ರೀತಿ ಮಾಡೋರ್ನ ನೋಡಿ ದೂರದಲ್ಲೇ ಖುಷಿ ಪಡ್ತಾ ಇರ್ತಾರೆ. ಈ ಪ್ರೀತಿ ನಿಜವಾಗ್ಲೂ ಎಲ್ಲದಕ್ಕಿಂತನೂ ತುಂಬಾನೇ ಪವಿತ್ರವಾಗಿರತ್ತೆ, ನಿಜ ಅಲ್ವಾ? ಅವರಲ್ಲಿ ಯಾವ ಅಪೇಕ್ಷೆನೂ ಇರೋದಿಲ್ಲ. ದೂರದಲ್ಲೇ ನಿಂತು ಅವ್ರನ್ನ ನೋಡಿ ಅವ್ರ ಖುಷಿನ ನಮ್ಮ ಖುಷಿ ಅಂತ ತಿಳ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಇವತ್ತಿನ ನಮ್ಮ ಈ ಕಥೆನಲ್ಲಿ ಸಂಜಯ್ ಕೂಡ ತನ್ನ ಪ್ರೀತಿನ ತನ್ನ ಮನ್ಸಲ್ಲೇ ಬಚ್ಚಿಟ್ಕೊಂಡು ಆರಾಧಿಸ್ತಾ ಇದ್ದಾನೆ. ಈ ಪ್ರೀತಿ ಅವನಿಗೆ ಸಿಗತ್ತಾ? ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಯ್ ಸಂಜಯ್, ಏನೋ ನೀನು ನಿನ್ನೆ ನಮ್ಮ ಮನೇಲಿ ಫಂಕ್ಷನ್ ಇದೆ ಬಾ ಅಂತ ಹೇಳಿದ್ದೆ ತಾನೆ? ನೀನು ಬರ್ತೀಯಾ ಅಂತ ರಾತ್ರಿ ಹತ್ತು ಗಂಟೆವರೆಗೂ ಕಾದೆ ಗೊತ್ತಾ? ಆದ್ರೆ ನೀನು ಬರಲೇ ಇಲ್ಲ. ಅಪ್ಪ ಕೂಡ ನೀನು ಬರ್ತೀಯಾ ಅಂತ ತುಂಬಾ ಹೊತ್ತು ಎಚ್ಚರ ಇದ್ರು. ಆಮೇಲೆ ತುಂಬಾ ನಿದ್ದೆ ಬಂತು, ಹಾಗಾಗಿ ಮಲ್ಕೊಂಡ್ಬಿಟ್ವಿ.
ಹೇ ಸಾರಿ ಕಣೆ ಆಕಾಂಕ್ಷ, ನನಗೆ ಸ್ವಲ್ಪ ಬೇರೆ ಕೆಲಸ ಇತ್ತು. ಅದು ಬೇರೆ ಅಮ್ಮ ಯಾಕೋ ಹುಷಾರಿಲ್ಲ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳನ್ನೊಬ್ಳನ್ನೇ ಬಿಟ್ಟು ನನಗೆ ಬರೋದಕ್ಕೆ ಮನಸ್ಸೇ ಆಗಿಲ್ಲ.
ಅಯ್ಯೋ ಹೌದೇನೋ, ಏನ್ ಹೇಳ್ತಾ ಇದ್ಯಾ? ಆಂಟಿಗೆ ಹುಷಾರಿಲ್ವಾ? ಏನ್ ಹುಷಾರಿಲ್ಲ? ಇವಾಗ ಹೇಗಿದ್ದಾರೆ ಸಂಜು?
ಅಯ್ಯೋ ನೀನೇನು ಗಾಬರಿ ಆಗಬೇಡ, ಇವಾಗ ಆರಾಮಿದ್ದಾಳೆ. ಏನೋ ಸೊಂಟ ನೋವು ಅಂತ ಹೇಳ್ತಾ ಇದ್ಲು. ಹಾಗಾಗಿ ನಾನು ಅವಳನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬರೋ ಅಷ್ಟರಲ್ಲೇ ಲೇಟ್ ಆಗಿಬಿಡ್ತು. ಹಾಗಾಗಿ ನಿಮ್ಮ ಮನೆಗೆ ಬರೋದಕ್ಕಾಗಿಲ್ಲ ಕಣೆ.
ಹೌದೇನೋ, ಸರಿ ಹಾಗಾದ್ರೆ ಬಾ, ಮನೆಗೆ ಹೋಗಿ ಆಂಟಿ ಹೇಗಿದ್ದಾರೆ ಅಂತ ಮಾತಾಡ್ಸ್ಕೊಂಡ್ ಬರ್ತೀನಿ. ನನಗೆ ತುಂಬಾ ನೆನಪಾಗ್ತಾ ಇದ್ರು ಬೇರೆ.
ಓ ಹೌದಾ, ಅಮ್ಮನೂ ಅಷ್ಟೇ ಕಣೆ, ತುಂಬ ಸರಿ ಕೇಳ್ತಾ ಇದ್ಲು. ಆಕಾಂಕ್ಷ ತುಂಬ ನೆನಪಾಗ್ತಿದ್ದಾಳೆ, ಮನೆ ಕಡೆ ಬಂದೇ ಇಲ್ಲ, ಬರೋದಕ್ಕೆ ಹೇಳು ಅಂತಾನೂ ಹೇಳ್ತಾ ಇದ್ಲು. ಸರಿ ಹಾಗಾದ್ರೆ ಬಾ, ಇವತ್ತೇ ಹೋಗೋಣ. ಅಮ್ಮ ಅಮ್ಮ, ಯಾರು ಬಂದಿದ್ದಾರೆ ನೋಡಿಲ್ಲಿ, ಎಲ್ಲಿದ್ಯಾ, ಬೇಗ ಬಾ.
ಅಮ್ಮ ಆಕಾಂಕ್ಷ ಹೇಗಿದ್ಯಾ? ನೀನಂತೂ ನನಗೆ ತುಂಬಾನೇ ನೆನಪಾಗ್ತಾ ಇದೆ. ನಾನು ಸಂಜಯ್ ಹತ್ರ ತುಂಬಾ ಸರಿ ಹೇಳ್ದೆ ಕಣಮ್ಮ, ಎಲ್ಲಿದ್ದಾಳೆ ಅವಳನ್ನ ಕರ್ಕೊಂಡ್ ಬಾರೋ ಅಂತ. ನನ್ಗಷ್ಟು ನೆನಪಾಗ್ತಾ ಇದೆ. ಇವಾಗ ನೋಡಿದ್ನಲ್ಲ, ತುಂಬಾ ಖುಷಿ ಆಯ್ತು. ಆಂಟಿ ನನ್ಗೇನಾಗಿದೆ, ಗುಂಡ್ ಕಲ್ಲಿದ್ದಾಗಿದ್ದೀನಿ, ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ನಿಮ್ಗೇನೋ ಹುಷಾರಿಲ್ಲ ಅಂತ ಸಂಜು ಹೇಳ್ದ, ಅದಕ್ಕೆ ನಾನು ನಿಮ್ಮನ್ನ ನೋಡ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ಹೇಗಿದ್ದೀರಾ ನೀವು? ಓ ಹೌದಾ, ಪರವಾಗಿಲ್ಲಮ್ಮ, ಇವಾಗ ನಾನು ಚೆನ್ನಾಗಿದ್ದೀನಿ. ನನ್ನ ಮಗ ಇದಾನಲ್ಲ, ಎಲ್ಲ ನೋಡ್ಕೊಂಡು ಹಾಸ್ಪಿಟಲಿಗೆಲ್ಲ ಕರ್ಕೊಂಡು ಹೋಗಿದ್ದ, ಹಾಗಾಗಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಸರಿ, ನೀವಿಬ್ರು ಮಾತಾಡ್ತಾ ಕುತ್ಕೊಂಡಿರಿ, ನಾನು ಹೋಗಿ ಕಾಫಿ ಮಾಡ್ಕೊಂಡ್ ಬರ್ತೀನಿ ಆಯ್ತಾ?
ಅಯ್ಯೋ ಆಂಟಿ, ನೀವ್ ಯಾಕೆ ಕೆಲಸ ಮಾಡ್ಬೇಕು? ನಾನು ಬಂದಿದ್ದೀನಲ್ವಾ, ನಾನ್ ಬಂದ್ಮೇಲೂ ನೀವೇನ್ ಕಾಫಿ ಮಾಡ್ಕೊಡೋದು? ನಾನೇ ಇವತ್ ಈ ಮನೆ ಪೂರ್ತಿ ಕೆಲಸನೂ ಮಾಡಿಟ್ಬಿಟ್ಟು ಹೋಗ್ತೀನಿ. ನೀವ್ ಹೀಗೆ ಕೆಲಸ ಮಾಡಿದ್ರೆ ನಿಮ್ಮ ಅಂದ ಎಲ್ಲ ಏನಾಗ್ಬೇಕು? ಇವಾಗ ಏನೋ ಅವನ ಅಕ್ಕನ್ ತರ ಕಾಣಿಸ್ತಾ ಇದ್ದೀರಾ, ಅವನಮ್ಮ ಅಂತ ಯಾರು ಹೇಳೋದೇ ಇಲ್ಲ. ಇಡೀ ಮನೆ ಕೆಲಸ ನೀವೇ ಮಾಡಿದ್ರೆ ಆಮೇಲೆ ಅಮ್ಮ ಅಲ್ಲ ಅಜ್ಜಿ ಆಗ್ಬಿಡ್ತೀರಾ ಅಷ್ಟೆ. ಹೇಗೂ ನಿಮ್ ಕುಲ್ಪುತ್ರ ಅಂತೂ ಏನೂ ಕೆಲಸ ಮಾಡ್ಕೊಡೋದಿಲ್ಲ ನಿಮ್ಗೆ, ಅದಂತೂ ನನಗೆ ಗೊತ್ತು. ಅದಕ್ಕೆ ನಾನೇ ಸಹಾಯ ಮಾಡ್ಬೇಕು ಅಂತ ಅವನ ಹತ್ರ ಹಠ ಮಾಡಿ ಇಲ್ಲಿಗೆ ಬಂದಿದ್ದೀನಿ. ಸೊ ನೀವು ಸುಮ್ಮನೆ ಕುತ್ಕೊಳ್ಳಿ, ನಾನೆಲ್ಲ ಕೆಲಸನೂ ಮಾಡ್ಕೊಡ್ತೀನಿ.
ಲೇ, ಇದೇನೆ ನೀನು ಹೀಗೆ ಹೇಳ್ತಾ ಇದ್ಯಾ? ನನ್ನಮ್ಮನ ನಾನು ರಾಣಿ ಹಾಗೆ ನೋಡ್ಕೊಂಡಿದ್ದೀನಿ ಕಣೆ. ನನಗೆ ಗೊತ್ತು ಮೇಡಮ್ನವರು ಏನು ಬೇಕಾದರೂ ಹೇಳ್ತೀರಪ್ಪ, ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದೆ ತಪ್ಪಾಯ್ತು. ತಾಯಿ ಮಗನ ಮಧ್ಯೆ ಬೆಂಕಿ ಹಚ್ಬಿಡ್ತೀಯ ಅನ್ಸುತ್ತೆ.
ಓಹೋ, ಸಾಕ್ ಕಂಡಿದ್ದೀನಿ ಹೋಗೋ. ನೋಡು, ಕೇಳಿಸ್ಕೊಂಡ್ಯಾ? ನನ್ ಸೊಸೆ ಇವಾಗ್ಲೇ ನನ್ನ ಎಷ್ಟು ಜೋಪಾನ ಮಾಡ್ತಿದ್ದಾಳೆ ಅಂತ. ನೀನು ಇದೆಯಾ, ಹೇಳಿದ್ರು ಯಾವ ಕೆಲ್ಸನೂ ಮಾಡ್ಕೊಡಲ್ಲ. ಅವಳು ನೋಡು, ಹೇಳ್ದೆ ಕೇಳ್ದೇನೆ ಅವಳಿಗೆ ನನ್ ಮನ್ಸಲ್ಲಿ ಏನಿದ್ಯೋ ಎಲ್ಲಾನು ಅರ್ಥ ಆಗ್ಬಿಡುತ್ತೆ. ನನ್ ಮುದ್ದಿನ ಸೊಸೆ ಅವಳು.
ಅಯ್ಯೋಯ್ಯೋ ಅಮ್ಮ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯಾ? ಅಲ್ಲ, ನನ್ನ ಸೊಸೆ ನನ್ನ ಸೊಸೆ ಅಂತ ಇಷ್ಟು ಜೋರಾಗಿ ಹೇಳಿದ್ರೆ ಅವಳಿಗೆ ಕೇಳಿಸುತ್ತೆ ಕಣೆ. ಮೊದಲೇ ನನ್ನ ಪ್ರೀತಿ ಬಗ್ಗೆ ಏನೂ ಹೇಳಿಲ್ಲ ಅವಳ ಹತ್ರ, ಅವಳಿಗೆ ಗೊತ್ತಾದ್ರೆ ಮುಗೀತು ನನ್ನ ಕತೆ. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು.
ಓ ಹೌದಾ? ಆದ್ರೂ ಮಗ್ನೆ, ಆಕಾಂಕ್ಷ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗಿ ಕಣೋ. ಇಂಥ ಹುಡುಗಿ ನಿನಗ್ ಸಿಕ್ಕಿರೋದು ನಿನ್ ಪುಣ್ಯ. ಯಾವುದೇ ಕಾರಣಕ್ಕೂ ಅವಳನ್ ದೂರ ಮಾಡ್ಕೊಳ್ಬೇಡ. ಮೊದ್ಲು ನಿನ್ ಪ್ರೀತಿ ವಿಷಯ ಹೇಳ್ಬಿಡು.
ಹೌದಮ್ಮ, ಆದರೆ ನನ್ನ ಪ್ರೀತಿ ಬಗ್ಗೆ ಅವಳ ಹತ್ರ ಹೇಳಿದ್ರೆ ಅವಳು ಏನು ಅನ್ಕೋತಾಳೋ ಅನ್ನೋ ಭಯ ಅಷ್ಟೆ. ಆದರೆ ಆದಷ್ಟು ಬೇಗ ಹೇಳ್ತೀನಿ, ನೀನೇನು ಚಿಂತೆ ಮಾಡಬೇಡ.
ಆಕಾಂಕ್ಷ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಹುಡುಗಿ. ಸಂಜಯ್ ಮತ್ತೆ ಆಕಾಂಕ್ಷ ಇಬ್ರು ಮೊದ್ಲಿಂದನೂ ಒಟ್ಟಿಗೆ ಇದ್ದೋರು, ಒಳ್ಳೆ ಫ್ರೆಂಡ್ಸ್ ಆಗಿದ್ದೋರು ಕೂಡ. ಸಂಜಯ್ಗೆ ಮೊದ್ಲಿಂದಾನು ಅವಳ ಕಂಡ್ರೆ ತುಂಬಾನೇ ಪ್ರೀತಿ ಇರತ್ತೆ. ಸಂಜಯ್ ತಾಯಿ ಕೂಡ ಅವಳನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ತುಂಬಾನೇ ಆಸೆ ಪಡ್ತಾ ಇರ್ತಾರೆ. ಆದ್ರೆ ಸಂಜಯ್ ತನ್ನ ಪ್ರೀತಿ ಬಗ್ಗೆ ಆಕಾಂಕ್ಷ ಹತ್ರ ಹೇಳ್ಕೊಂಡೇ ಇರೋದಿಲ್ಲ. ಹೇಳ್ಕೊಂಡ್ರೆ ಅವಳನ್ನ ಏನ್ ಅಂದ್ಕೋತಾಳೋ ಅನ್ನೋ ಭಯ. ಅದೇ ಕಾರಣಕ್ಕೆ ಅವನು ಯಾವ ವಿಷಯನೂ ಹೇಳ್ದೇನೆ ಸುಮ್ಮನೆ ಇರ್ತಾನೆ. ಹೀಗೆ ಬಚ್ಚಿಟ್ಟಿರೋ ಪ್ರೀತಿನಲ್ಲೇ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಒಂದಿನ ಆಕಾಂಕ್ಷ ಮನೇಲಿ ಏನೋ ಒಂದ್ ಫಂಕ್ಷನ್ ಇರುತ್ತೆ. ಆ ಫಂಕ್ಷನ್ಗೆ ಸಂಜಯ್ ಮತ್ತೆ ಅವನ್ ತಾಯಿ ಕೂಡ ಬಂದಿರ್ತಾರೆ. ಇದೇನಿದು ಅಣ್ಣ, ಆಕಾಂಕ್ಷ ಮತ್ತೆ ಸಂಜಯ್ ಇಬ್ರು ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ, ಏನಾದ್ರೂ ಪ್ರೀತಿ ಗೀತಿ ಅಂತ ಮಾಡ್ತಾ ಇದ್ದಾರಾ ಹೇಗೆ?
ಅಯ್ಯೋಯ್ಯೋ, ಇದೇನ ಆಂಟಿ ಹೀಗೆ ಕೇಳ್ಬಿಟ್ರಿ? ಅಲ್ಲ, ಈ ಕೋತಿನ ನಾನು ಪ್ರೀತಿ ಮಾಡೋದಾ? ಇಲ್ಲಪ್ಪ, ಹಾಗೆಲ್ಲ ಏನೂ ಇಲ್ಲ. ನಮ್ಮಿಬ್ರು ಮಧ್ಯೆ ಫ್ರೆಂಡ್ಶಿಪ್ ಬಿಟ್ಟು ಮತ್ತೇನೂ ಇಲ್ಲ.
ಓ ಹೌದಾ, ಹಾಗಾದ್ರೆ ಸರಿ ಬಿಡಪ್ಪ. ನಾನೇನೋ ನೀವಿಬ್ರು ಒಟ್ಟಿಗೆ ಇರೋದ್ ನೋಡಿ ಇಬ್ರು ಪ್ರೀತಿ ಪ್ರೇಮ ಅಂತೆಲ್ಲ ಮಾಡ್ತಿದ್ದೀರೇನೋ, ಮದ್ವೆ ಗಿದ್ವೆ ಆಗ್ತೀರೇನೋ ಅನ್ಕೊಂಡಿದ್ದೆ. ಆದ್ರೆ ನೀನ್ ಇವಾಗ ಹೇಳ್ತಿದ್ಯಲ್ಲ, ಆಯ್ತ್ ಬಿಡು, ನಾನೇ ತಪ್ಪು ತಿಳ್ಕೊಂಡಿದ್ದೆ ಅನ್ಸತ್ತೆ. ಲೋ, ಯಾಕೋ ಯಾಕೋ ಹಾಗೆ ಹೇಳ್ದೆ? ಅವ್ರು ಕೇಳ್ದಾಗ ಹೌದು ನಾನು ಅವಳನ್ನ ಇಷ್ಟಪಡ್ತಿದ್ದೀನಿ ಅನ್ಬೇಕಿತ್ತು ತಾನೆ, ಏನೋ ನೀನು ಇಲ್ಲ ಅಂತ ಹೇಳ್ದ್ಯಲ್ಲ.
ಅಯ್ಯೋ ಅಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಆಕಾಂಕ್ಷ ನನ್ನ ಬಗ್ಗೆ ಬರೀ ಫ್ರೆಂಡ್ಶಿಪ್ ಮಾತ್ರ ಇಟ್ಕೊಂಡಿರೋದು. ನಾನು ಹೀಗೆ ಸಡನ್ನಾಗಿ ಲವ್ ಮಾಡ್ತಿದ್ದೀನಿ ಅಂದರೆ ಏನು ಅಂದ್ಕೊಳ್ಳಲ್ಲ ಅವಳು ನನ್ನ ಬಗ್ಗೆ? ಅದಕ್ಕೆ ಹಾಗೆ ಹೇಳ್ದೆ. ಹಾಗೇನಾದರೂ ನನ್ನ ಅವಳು ಲವ್ ಮಾಡ್ತಿದ್ದಿದ್ರೆ ಅವಳೇ ಹೇಳ್ತಿದ್ಲು ಅಲ್ವಾ ಅಮ್ಮ? ಆದರೆ ಅವ್ರು ಕೇಳಿದ್ರು ಇವಳು ಏನೂ ಹೇಳಿಲ್ಲ. ಹಾಗಿರುವಾಗ ನಾನು ಹೇಗೆ ಸಡನ್ನಾಗಿ ಹೇಳೋಕ್ಕಾಗುತ್ತೆ?
ತನ್ನ ಪ್ರೀತಿನ ಹೇಳ್ಕೊಳ್ಳೋ ಚಾನ್ಸ್ ಸಿಕ್ತಾಗ್ಲೂ ಸಂಜಯ್ ಆಕಾಂಕ್ಷ ಏನ್ ಅನ್ಕೊಳ್ತಾಳೋ ಏನು ಅಂತ ಮಾತನ್ನ ಬದಲಾಯಿಸ್ತಾನೆ. ಹಾಯ್ ಸಂಜು, ನಿನ್ಗೇನೋ ಗುಡ್ ನ್ಯೂಸ್ ಹೇಳ್ಬೇಕು ಕಣೋ ನಾನು.
ಅಬ್ಬಾ, ನೀನು ಗುಡ್ ನ್ಯೂಸ್ ಹೇಳೋಕೆ ಬಂದ್ಯಾ? ಅದು ಏನು ಮಾರಾಯ್ತಿ, ಇಷ್ಟೊಂದು ಖುಷಿಯಾಗಿದ್ಯಾ? ಅದೇನಂತ ಹೇಳು ಬೇಗ.
ಅದೇನಿಲ್ಲ ಕಣೋ, ಅಪ್ಪ ನನ್ಗೆ ಅಂತ ಫಾರಿನ್ ಹುಡ್ಗನ ನೋಡಿದ್ದಾರೆ. ಅದು ಅಲ್ದೇನೆ ಮದ್ವೆ ನೆಕ್ಸ್ಟ್ ಮಂತ್ ಫಸ್ಟ್ಗೆ ಇಟ್ಟಿದ್ದಾರೆ ಕಣೋ.
ವಾಟ್? ಏನು ಹೇಳ್ತಿದ್ಯಾ ಆಕಾಂಕ್ಷ? ನೀನು ನಿನಗೆ ಮದ್ವೆನಾ? ಏನು ಹೇಳ್ತಿದ್ಯಾ?
ಆ ಕಣೋ, ನಾನ್ ನಿಜಾನೇ ಹೇಳ್ತಿದ್ದೀನಿ, ನಿನ್ನ ಹತ್ರ ಯಾಕೆ ಸುಳ್ಳು ಹೇಳಿ ನಾನು? ಸಂಜು ನೋಡು, ನನ್ಗೆ ಅಂತ ಯಾರಿದ್ದಾರೆ ಹೇಳು? ಅಪ್ಪ. ಅದ್ಬಿಟ್ರೆ ನನ್ ಪ್ರಪಂಚ ಅಂದಿರೋದು ನೀನೊಬ್ನೇ ತಾನೇ. ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ ಮದ್ವೆ ತಯಾರಿನೆಲ್ಲ ನೀನೇ ಮೈನ್ ಆಗಿ ಎಲ್ಲಾನು ಮಾಡ್ಬೇಕು ಆಯ್ತಾ? ಶಾಪಿಂಗು ಅದು ಇದು ಅಂತ ತುಂಬಾನೇ ಕೆಲಸ ಇರುತ್ತೆ, ಎಲ್ಲಾನು ನೀನೇ ನಿಂತು ಮಾಡಿಸ್ಬೇಕು, ಮಿಸ್ ಮಾಡೋ ಹಾಗಿಲ್ಲ. ಲೋ, ಏನು ಏನು ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ. ನಾನು ಹೇಳಿದ್ದೆಲ್ಲ ಕೇಳಿಸ್ತಾ ನಿನ್ಗೆ?
ಆ ಆ ಸರಿ ಕಣೆ, ನಿನ್ನ ಮದ್ವೆಲಿ ನಾನಿಲ್ದೇನೆ ಇನ್ಯಾರು ಇರ್ತಾರೆ ಹೇಳು? ಪಕ್ಕ ನಿನ್ನ ಮದ್ವೆಲಿ ನಿನ್ನ ಪಕ್ಕನೇ ನಾನು ಇರ್ತೀನಿ ಆಯ್ತಾ? ನೀನು ಖುಷಿಯಾಗಿರ್ಬೇಕು ಅಷ್ಟೇ ಸಾಕು ಕಣೆ ನನಗೆ.
ಸರಿ ಕಣೋ, ಹಾಗಾದ್ರೆ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಸಿಗ್ತೀನಿ ಆಯ್ತಾ?
ಲೋ ಮಚ್ಚ, ನಿನ್ಗೇನು ತಲೆ ಕೆಟ್ಟಿದ್ಯೇನೋ ಅಲ್ವೋ? ನೀನು ಅವಳನ್ನ ಪ್ರೀತಿ ಮಾಡ್ತಿದ್ಯಾ, ಅದು ಪ್ರಾಣಕ್ಕಿಂತ ಹೆಚ್ಚಾಗಿ. ಆ ವಿಷಯನ ಅವಳ ಹತ್ರ ಹೇಳೋದ್ ಬಿಟ್ಟು ನೀನೇ ಅವಳ ಮದ್ವೆನ ಮುಂದೆ ನಿಂತು ಎಲ್ಲಾನು ಮಾಡ್ತೀನಿ ಅಂತ ಹೇಳಿ ಕಳ್ಸಿದ್ಯಲ್ಲೋ, ನಿನ್ಗೇನು ಮಂಡೆ ಪೆಟ್ಟಾಗಿದ್ಯಾ? ಲೋ, ಇನ್ನೇನೋ ಮಾಡಲಿ, ಅವಳು ನನಗೆ ಮದುವೆ ಫಿಕ್ಸ್ ಆಗಿದೆ, ಅದು ಫಾರಿನ್ ಹುಡ್ಗನ ಜೊತೆ ಮದುವೆ ಆಗ್ತಿದ್ದೀನಿ ಅಂತ ಎಷ್ಟು ಖುಷಿಯಾಗಿ ಹೇಳಿದ್ಲು. ನೀನೇ ಕೇಳಿಸ್ಕೊಂಡೆ ತಾನೆ? ನೀನೇ ಯೋಚನೆ ಮಾಡು, ಅವಳಿಗೆ ನನ್ನ ಮೇಲೆ ಯಾವುದಾದ್ರೂ ಫೀಲಿಂಗ್ಸ್ ಇದ್ದಿದ್ರೆ ಅವಳು ಈ ಮದುವೆಗೆ ಇಲ್ಲ ಅಂತ ಹೇಳ್ತಾ ಇದ್ಲು ತಾನೆ? ಮದುವೆಗೆ ಇಷ್ಟಪಡ್ತಿದ್ಲಾ? ನನಗಿಷ್ಟ ಇಲ್ಲ, ನನಗೆ ನೀನಂದರೆ ಇಷ್ಟ ಕಣೋ ಅಂತ ಹೇಳ್ತಾ ಇದ್ಲು. ಆದರೆ ಅವಳಿಗೆ ಹಾಗೇನು ಹೇಳ್ದೇನೆ ಅವಳ ಮದುವೆನ ತುಂಬ ಇಷ್ಟಪಟ್ಟು ನಡ್ಸ್ಕೊಡು ಅಂತ ನನಗೆ ಹೇಳ್ತಾ ಇದ್ದಾಳೆ. ಅದರಲ್ಲೇ ಯೋಚನೆ ಮಾಡು, ಅವಳಿಗೆ ನಾನು ಬರೀ ಫ್ರೆಂಡ್ ಮಾತ್ರ ಕಣೋ.
ನನಗೆ ಅವಳು ಖುಷಿಯಾಗಿರ್ಬೇಕು. ನನ್ನ ಜೊತೆಗಿರ್ತಾಳೋ ಬೇರೆಯವ್ರ ಜೊತೆಗಿರ್ತಾಳೋ, ಆದರೆ ಅವಳು ಯಾವಾಗಲೂ ಲೈಫ್ನಲ್ಲಿ ಖುಷಿಯಾಗಿ ಹ್ಯಾಪಿಯಾಗಿರಬೇಕು. ಅದೇ ನನ್ನ ಖುಷಿಗೂ ಕಾರಣ ಆಗುತ್ತೆ. ಲೋ ಮಚ್ಚ, ಏನು ಮಾತಾಡ್ತಿದ್ಯಾ ನೀನು? ಅದು ಹಾಗಲ್ವೋ, ಅವಳಿಗೆ ಈಗ ಮದುವೆ ಆದರೆ ಆಮೇಲೆ ನಿನ್ನಿಂದ ಅವಳು ದೂರ ಹೋಗ್ತಾಳೆ. ನಿನಗೆ ಬೇಕು ಅಂದ್ರೂ ಅವಳು ಇನ್ ಯಾವತ್ತೂ ಸಿಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ನಿನ್ನ ಪ್ರೀತಿನ ಬಾಯ್ ಬಿಟ್ಟು ಹೇಳು. ಅವಳಿಗೆ ಹೇಳಿದ್ರೆ ತಾನೇ ಗೊತ್ತಾಗೋದು. ಹೇಳ್ದೇನೆ ಸುಮ್ಮನೆ ನೀನೇ ಏನೇನೋ ಕಲ್ಪನೆ ಮಾಡ್ಕೋಬೇಡ, ಸುಮ್ಮನೆ ಹೋಗ್ಬಿಟ್ಟು ಹೇಳು. ಪರವಾಗಿಲ್ಲ ಕಣೋ, ಅವಳು ಯಾರ ಜೊತೆ ಇದ್ರೂ ಅವಳು ನೆಮ್ಮದಿಯಾಗಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ನೀನು ಹೇಳ್ತಿದ್ಯಲ್ಲ ಹೋಗಿ ಹೇಳು ಹೇಳು ಅಂತ, ಇವಾಗ ಮದುವೆ ಫಿಕ್ಸ್ ಆದಮೇಲೆ ನಾನೇನಾದರೂ ಹೇಳೋದು, ಅವಳು ಅದೇ ವಿಷಯದ ಬಗ್ಗೆ ಸುಮ್ಮನೆ ಅಪ್ಸೆಟ್ ಆಗೋದು, ಇದೆಲ್ಲ ಯಾಕೆ ಬೇಕು ಹೇಳು? ನೋಡು, ಸುಮ್ಮನೆ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ಅವಳು ಇಷ್ಟಪಟ್ಟೆ ಮದುವೆ ಆಗ್ತಿದ್ದಾಳೆ, ಇಷ್ಟ ಇಲ್ಲ ಅಂದಿದ್ರೆ ಅವಳೇ ಹೇಳ್ತಾ ಇದ್ಲು. ಅವಳಿಗಷ್ಟು ಧೈರ್ಯ ಇಲ್ಲ ಅಂತ ಅನ್ಕೋಬೇಡ. ನೀನು ಈ ವಿಷಯ ಇಲ್ಲಿಗೆ ಬಿಟ್ಬಿಡು. ಅಯ್ಯೋ ಅದು ಹಾಗಲ್ವೋ, ನಾನು ಹೇಳ್ತಾ ಇರೋದು ಸ್ವಲ್ಪ ಅರ್ಥ ಮಾಡ್ಕೋ. ಹೋಗ್ಲಿ ಬಿಡು ಮಚ್ಚ, ಈ ವಿಷಯ ಇಲ್ಲಿಗೆ ಬಿಟ್ಬಿಡು. ನೋಡು, ಇನ್ನೊಂದು ವಿಷಯ, ಅವಳಿಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಅಮ್ಮಂಗೆ ಮಾತ್ರ ಗೊತ್ತಾಗಬಾರ್ದು. ಅಮ್ಮ ಅವಳನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ಲು. ಮೊದಲೇ ಅವಳ ಆರೋಗ್ಯ ಸರಿ ಇಲ್ಲ, ಈ ವಿಷಯನೆಲ್ಲ ಗೊತ್ತಾದರೆ ಇನ್ನೂ ಆರೋಗ್ಯ ಹಾಳಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ಅವಳಿಗೆ ಗೊತ್ತಾಗದೇ ಇರೋ ಹಾಗೆ ಮ್ಯಾನೇಜ್ ಮಾಡು.
ಸಂಜಯ್ ಇಷ್ಟ ದಿನ ತನ್ನ ಮನ್ಸಲ್ಲೇ ಪ್ರೀತಿ ಮಾಡ್ತಾ ಇದ್ದ. ಕೊನೆಗೂ ಆಕಾಂಕ್ಷ ನಿಜವಾಗ್ಲೂ ದೂರ ಆಗ್ತಾಳ, ಬೇರೆಯವ್ರನ್ನ ಮದ್ವೆ ಆಗ್ತಾಳ, ಅಥವಾ ತನ್ನ ಮನ್ಸಲ್ಲಿ ಬಚ್ಚಿಟ್ಟಿರೋ ಪ್ರೀತಿನ ಅವನು ಅವಳಿಗೆ ಹೇಳ್ತಾನ? ಆಕಾಂಕ್ಷ ಅವನ ಪ್ರೀತಿನ ಒಪ್ಕೋತಾಳ? ಎಲ್ಲಾನು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಸುಮಿತ್ರಾ ಅನ್ನೋರು ಕಮೆಂಟ್ ಮಾಡಿದ್ರು, ಚಿನ್ನು ಅನ್ನೋರಿಗೆ ಹಾಯ್ ಹೇಳಿ, ಸೋನು ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಚಿನ್ನು, ಹಾಯ್ ಸೋನು, ಹೇಗಿದ್ದೀರಾ? ಐಶು ಅನ್ನೋರು ಕಮೆಂಟ್ ಮಾಡಿದ್ರು, ಖಲೀದ್ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಖಲೀದ್, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು, ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನೇ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.